ಆಗಲ್ಲ ಶಿವ, ಆಗಲ್ಲ, ನಿಲ್ಲಿಸ್ಬಿಟ್ಟು ಮಲ್ಕೊಂಬಿಡ್ತೀನಿ. ಎತ್ಕೋ ಗುರು, ಆಗ್ತಾ ಇಲ್ಲ ನನ್ನ ಕೈಲಿ ಗಾಡಿ. ಥೂ ಸ್ವಾಮಿ, ಸಾವಾಸನೆ ಎಲ್ಲ ಗುರು ಗಾಡಿ ಇದು.
ಇವತ್ತು ರಾತ್ರಿ ಅಲ್ಲಿ ಎಪ್ಸಿ ಎಲ್ಲರಿಗೂ ಹೊಡೆದೆ ನನ್ನ ಮಕ.
ಮಾಡೋಣ.
ಗುಜರಾತ್ ಹುಡುಗಿರು ಕಳ್ಸೋಣ ಈ ಫೋಟೋ
ಭಾಳ ಒಂದು ಬಕೆಟ್ ನೀರು ಇಳೀತಾ ಐತೆ ಒಳಗಡೆ. ಆಹಾ, ಚಟಪಟ ಚಟಪಟ ಅಂತ.
ನೋಡಿ.
ರಾವುಲ್ಲಾ, ಟವಲ್ ಎತ್ಕೊಂಬರೋ ಬೇಕಾ? ಇದೇ ಬೇಲೂರಾ? ಇದೇ ಬೇಲೂರಾ?
ಇದೆ ಬೇಲೂರು. ಇನ್ನೊಂದು ಚೂರು ಅದೇ ಬೇಲೂರು ಸರ್ಕಲ್ ಇದು.
ಹಾಂ ಹಾಂ ಹಾಂ
ಇನ್ನೊಂದು ಚೂರು ಮುಂದೆ ಹೋದರೆ Belur proper city entry.
Okay. Ranjan just ಈಗ ಪಾಸ್ ಆದ. ನಾವು ವಾಪಸ್ಸು ಡೆವಿಲ್ ಡೆವಿಲ್ ತೊಗೊಳೋಣ. ಮಾ ಈ ಗಾಡಿ ಏನಿದೆ ಗೊತ್ತಾ, ಸೈಡಿಂದ ನಿಂತ್ಕೊಂಡು ನೋಡೋಕೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ, ಹಂಗಿದೆ ಗಾಡಿ ಇದು. ಒಳ್ಳೆ ಸೂಪರ್ ಮಾಡಲ್, ಸೂಪರ್ ಬೇಬಿ ಹಂಗೆ ಕಾಣಿಸುತ್ತೆ ನೋಡಿ. ಸರ್ವಿಸ್ ಫಿಫ್ಟೀನ್ ಡೇಸ್ ಇದೆ ಇನ್ನು. ಮಗ ಕೇಳಿಸ್ಕೊ ಕೇಳಿಸ್ಕೊ, ಸೌಂಡ್ ಚೇಂಜು, ಕ್ಲಚ್ ಬಿಡ್ತೀನಿ ನೋಡ್ಕೊ, ಕೇಳಿಸ್ಕೊ.
ಹಾಂ ಹೌದು, ಕ್ಲಚ್ ಬಿಟ್ಟಿದ ತಕ್ಷಣ ಸಖಿ ಎಕ್ಸ್ಟ್ರಾ ಸೌಂಡ್ ಬರುತ್ತೆ.
ರೇರ್ ಸಿಲಿಂಡರ್ಸ್ ಆನ್ ಆಗುತ್ತೆ.
ಎಸ್ ಬ್ರೋ, ಕೇಳಿಸ್ತು. ಪಕ್ಕ ಟೆಕ್ನಾಲಜಿ.
<laughs> ಓಕೆ ನಡಿ. ಓ ಯಾರೋ ಹೆಂಗೆ ನಿಲ್ಲಿಸ್ಬಿಟ್ಟವ ನೋಡೋ ಗಾಡಿನ.
One hour later.
ಒಳ್ಳೆ ಟ್ವಿಸ್ಟಿ ರೋಡ್ಗಳು ಸ್ಟಾರ್ಟ್ ಆಗಿದೆ, ಸಖತ್ತಾಗಿದೆ ಇಲ್ಲಿ ಓಡ್ಸೋಕ್ಕೆ. ಅಯ್ಯಪ್ಪ, ಏನು ಗುರು ಸಾವಿದು. ಥೂ, ಈ ಸ್ಪೀಡಲ್ಲಿ ಹೋದರೆ ಫ್ರಸ್ಟ್ರೇಷನ್ ಆಗ್ಬಿಡ್ತೈತೆ, ಫ್ರಸ್ಟ್ರೇಷನ್. ಎಷ್ಟೊಂದಂತ ಕುತ್ಕೊಳೋದು ಈ ಗಾಡಿ ಮೇಲೆ, ಆಗೋದೇ ಇಲ್ಲ ಗುರು ಕುತ್ಕೊಳ್ಳೋಕ್ಕೆ.
I think ಇನ್ನೇನು ಹತ್ರ ಬಂದಿದ್ದೀವಿ. ಅಬಾಬಾಬಾಬಾಬಾಬಾ, ಆಗೋದೇ ಇಲ್ಲ ಸ್ವಾಮಿ. ನೆಚ್ಚೆಚ್ಚಂದರೆ ಒಂದು ಇಪ್ಪತ್ತು ನಿಮಿಷ ಕುತ್ಕೋಬೋದಷ್ಟೇ ಈ ಗಾಡಿ ಮೇಲೆ. ಅದಾದಮೇಲೆ ಸ್ಟೇ ಬರಲಿ ಬಿಡಲಿ, ನಿಲ್ಲಿಸ್ಬಿಟ್ಟು ಮಲ್ಕೊಂಬಿಡ್ತೀನಿ. ಆಗಲ್ಲ ಶಿವ, ಆಗಲ್ಲ, ಭಾರಿ ಕಷ್ಟ ಇದೆ. ಸೊ ಈ ಥರ ಗಾಡಿನ ದೂರ ದೂರ ಓಡಿಸ್ಬೇಕು ಅಂದರೆ ಸಣ್ಣ ಇರಬೇಕು. ಸ್ಲಿಮ್ ವೆಯ್ಟ್ಲೆಸ್ ಇರೋರಿಗೆ ಜಾಸ್ತಿ ಎಫರ್ಟ್ ಆಗಲ್ಲ. ನೀವು ಎಷ್ಟು ವೆಯ್ಟ್ ಇರ್ತೀರೋ ಅಷ್ಟು ಕಷ್ಟ ಆಗ್ಬಿಡುತ್ತೆ ಇಂಥ ಇಂಥ ಗಾಡಿ ಮೇಲೆ. ಅಯ್ಯಪ್ಪ, ಕೈ ಕಾಲು ಎಲ್ಲ ನೋವೆತ್ಕೊಂಡೈತೆ. ಆಮೇಲೆ ವಿ ಫೋರ್ದು ಇನ್ನೊಂದು ಬಿಗ್ಗೆಸ್ಟ್ ಡಿಸ್ಅಡ್ವಾಂಟೇಜ್ ಏನಂದರೆ ಹಾರ್ಶು ಗಾಡಿ. ನಮ್ಮ ಜಾಪ್ನೀಸ್ ಥರ ಎಲ್ಲ ಸ್ಮೂತ್ ಬರೋಲ್ಲ, ಎಸ್ಪೆಷಲಿ ಇನ್ಲೈನ್ ಫೋರ್ ಥರ ಎಲ್ಲ ಸ್ಮೂತ್ ಬರೋಲ್ಲ ಇದು. ನಮ್ಮ ಟೆನ್ ಆರ್ ಆರ್ ಎಲ್ಲ ಕಂಪೇರ್ ಮಾಡಿದ್ರೆ ಅಯ್ಯೋ ಹೆವಿ ಬಟ್ಟರ್ ಬಟ್ಟರ್ ಗಾಡಿ ಅದು. ಲೋ ಎಂಡಲ್ಲಿ ಎಲ್ಲೂ ವೈಬ್ರೇಷನ್ನೇ ಗೊತ್ತಾಗಲ್ಲ. ಸೊ ಇದರಲ್ಲಿ ಏನಾಗ್ಬಿಡುತ್ತೆ, ಲೋ ಆರ್ ಪಿ ಎಮ್ಸು ಎಸ್ಪೆಷಲಿ ಒಂದು four thousand R P M ಕೆಳಗಡೆ ಒಳ್ಳೆ ಗ್ರೈಂಡಿಂಗ್ ಮಿಷಿನ್ ಥರ ಆಡುತ್ತೆ ಗಾಡಿ ಇದು. ಥರ ಗಡ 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 ಅನ್ನುತ್ತೆ ನೋಡಿ, ಹೆಂಗಲ್ಲ ಅದಿರ್ತಾ ಇತ್ತು ನೋಡಿ. ಹೀಗೆ ಈ ಬ್ರೇಕ್ ಆಯಿಲ್ ಡಬ್ಬ ನೋಡಿ ಹೆಂಗೆ ಅದಿರ್ತಾ ಇದೆ. ಸೊ ಅದು vibration four thousand R P M ಮೇಲೆ ಕೆಳಗಡೆ. ಒನ್ಸ್ ನೀವು four five thousand R P M ಮೇಲೆ ಓಡಿಸ್ತೀರಾ ಅಂದರೆ ಏನು ಗೊತ್ತಾಗಲ್ಲ. ಲೋ ಎಂಡಲ್ಲಿ ಒಂಥರ ಹೆವಿ ಜರ್ಕಿ ಗಡ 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 ಅಂತ ಅಲ್ಲಾಡಿಸುತ್ತೆ ಗಾಡಿ ಇದು. ವಿ ಫೋರ್ದು ಪ್ರಾಬ್ಲಮ್ಮೇ ಹಿಂಗೆ. ನಮ್ಮ ಟೂ ಒನ್ ಅಷ್ಟೇ, ಲೋ ಎಂಡಲ್ಲಿ ಸಖತ್ ಹಾರ್ಶಿತ್ತು. ಬಟ್ ಅದೇ ಪವರ್ಗೆ ತಕ್ಕಂಗೆ ಇದ್ರಲ್ಲಿ ಸುಮಾರು ನಾವು ಕಾಂಪ್ರಮೈಸ್ ಮಾಡ್ಕೊಬೇಕು. ಕಂಫರ್ಟ್ ಇಲ್ಲ first of all, utter flop ಗಾಡಿ ಇದು ಕಂಫರ್ಟ್ ಲೆಕ್ಕದಲ್ಲಿ ನೋಡೋಕೆ ಹೋದರೆ. ಆಮೇಲೆ ಈ ವಿ ಫೋರ್ ಸಿಲಿಂಡರ್ ಲೇಔಟ್ ಏನು ಮಾಡುತ್ತೆ, ನಿಮ್ಮ ಕಾಲ ಹತ್ರನೇ ಸಿಲಿಂಡರ್ಸ್ ಎರಡು ಇರುತ್ತಲ್ಲ ಹಿಂದೆದು, ಸುಟ್ಟಾಕ್ಬಿಡುತ್ತೆ ನಿಮ್ಮ ಕಾಲನ್ನ. ಅಲ್ಲಿ ಫೇರಿಂಗ್ ಗೀರಿಂಗ್ ಏನು ಅಡ್ಡನೇ ಇಲ್ಲ. ಇಲ್ಲಿ rear two cylinder full open, ನಿಮ್ಮ ಕಾಲು ಪಕ್ಕನೇ ಇರುತ್ತೆ. ಅದಕ್ಕೇ ನಮ್ಮ ತೊಡೆ ಕಾಲೆಲ್ಲ ಸುಡೋದು. ಈ ವಿ ಫೋರ್ ಲೇಔಟದ್ದು ಇದೊಂದು ದೊಡ್ಡ ಪ್ರಾಬ್ಲಮ್. ಆ್ಯಕ್ಚುಲಿ ನಾನು ಟೂ ಒನ್ ಒನಲ್ಲಿ ಇಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ, ಯಾಕಂದರೆ ಅದು sixty five degree V two V four, ಇದು ninety degree V four. So ninety ಡಿಗ್ರಿಲಿ ಏನಾಗ್ಬಿಡುತ್ತೆ, ನಿಮಗೆ ಜಾಸ್ತಿ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ ಸಿಲಿಂಡರ್ಸ್ದು, ಗ್ಯಾಪ್ ಜಾಸ್ತಿ ಇರುತ್ತೆ. ಸಿಕ್ಸ್ಟಿ ಫೈವ್ ಡಿಗ್ರಿ ಲೇಔಟಲ್ಲಿ ಇಷ್ಟೊಂದು ಗ್ಯಾಪ್ ಬರಲ್ಲ, ಅದು ಮುಂದೆನೇ ಇರುತ್ತೆ ಸ್ವಲ್ಪ ಇಂಜಿನೆಲ್ಲ. ಆಮೇಲೆ ಅದು ಕುತ್ಕೊಳ್ಳೋದಕ್ಕೂ ಬೇರೆ ಥರಲ್ಲ, ಸ್ವಲ್ಪ ಸೀಟೆಲ್ಲ ದೂರ ಇರುತ್ತೆ ಇಂಜಿನಿಂದ. ಇದು ಕರೆಕ್ಟಾಗಿ ನಮ್ಮ ಮಾಲ್ ಮಾಲ್ ಹತ್ರನೇ ಇಟ್ಟವನ ಎರಡು ಸಿಲಿಂಡ್ರನ್ನ, ನಕ್ಕನ್ ರೋಸ್ಟ್ ಆಗಿರೋ ಘೀ ರೋಸ್ಟು ಅಂದ್ಬಿಟ್ಟು ಡುಕಾಟಿ ಅವನು. ಸೊ ಈ ಥರ ರೋದನೆ ಗಾಡಿಗಳಿದೆಲ್ಲ. ಅದೇ ಏನಿದ್ರು full open tracks, B I C ಅಂತ ದೊಡ್ಡ ದೊಡ್ಡ ಟ್ರ್ಯಾಕು, ಹೈವೇಸು, ಬರೇ ಖಾಲಿ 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 ರೋಡ್ ಇರಬೇಕು, ದೊಡ್ಡ ದೊಡ್ಡ ರೋಡ್ಗಳಿರ್ಬೇಕು, ಅಷ್ಟಕ್ಕಷ್ಟೇ ಈ ಗಾಡಿ.
ನೀವು ಈ ಥರ ಟೂರಿಂಗ್ ಪಾರಿಂಗ್ ಎಲ್ಲ ಮಾಡ್ತೀರಾ ಅಂದರೆ ಯಾಕಾದರೂ ಈ ಗಾಡಿ ತೊಗೊಂಡೋ ಅಂತ ಅನ್ನಿಸ್ಬಿಡುತ್ತೆ. ಆ ರೇಂಜಿಗೆ ಟಾರ್ಚರ್ ಕೊಟ್ಬಿಡ್ತೈತೆ ಗಾಡಿ, ಓಡ್ಸೋಕ್ಕಾಗಲ್ಲ ಇದೆಲ್ಲ. ನನಗಿದು ಗೊತ್ತಿತ್ತು, ಅದಕ್ಕೇ ನಮ್ಮ ಬಾಯ್ಸೆಲ್ಲ ಬಂದಿರೋ ಜೊತೆಯಲ್ಲಿ. ಸುಸ್ತಾಯ್ತಂದರೆ ಝೀ ಮೇಲೆ ಹತ್ಕೊಬಿಡೋದು, ಲಗೇಜು ಗೇರ್ಸು ಎಲ್ಲ ಕಾರಲ್ಲಿ ಹಾಕಿದ್ದೀವಿ. ಇಷ್ಟೆಲ್ಲ ಮಾಡಿನೇ ಈ ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ. ಇನ್ನು ಬರೀ ಈ ಗಾಡಿನೇ ಓಡಿಸ್ಬೇಕು ಅಂದರೆ ಅಯ್ಯೋ ದೇವ್ರಣೆ, ಆಗೋದೇ ಇಲ್ಲ ಗುರು. ಇನ್ನು ಸಮ್ಮರ್ ಬೇರೆ ಶುರುನಾ, ಸಮ್ಮರಲ್ಲಂತೂ ಮರ್ತೋಗ್ಬಿಡ್ರಿ. ಡುಕಾಟಿ ಡುಕಾಟಿ ಆ್ಯಂಡ್ ಸಮ್ಮರ್ ಎರಡೂ ಒಂದೇ ಆ್ಯಕ್ಚುಲಿ. ಇದೇ ದೊಡ್ಡ, ಈ ಗಾಡಿನೇ ದೊಡ್ಡ ಸಮ್ಮರ್ ಇದು. ಅಂಥದನ್ನು ಸಮ್ಮರಲ್ಲಿ ತಿರ್ಗಾ ಓಡಿಸ್ತೀರಾ ಅಂದರೆ ಈ ಗಾಡಿನ ಬಾಯ್ ಬಾಯ್ ಬಡ್ಕೊಬೇಕು. ಇನ್ನು ಮೂರು ತಿಂಗಳಂತೂ ಈ ಗಾಡಿ ಎಲ್ಲ ಎತ್ತೋ ಸೀನ್ಗಳೇ ಇಲ್ಲ, ಸುಟ್ಟಾಗ್ಬಿಡ್ತೀವಿ ನೋಡಿ. ಇವಾಗ ಎಷ್ಟು ಬಿಸಿಲಿದೆ, ಫೆಬ್ ಎಂಡು, ಇನ್ನು ಎಷ್ಟು ದೂರ ಆಯ್ತಾ ಸ್ವಾಮಿ ಇಷ್ಟೇ. ಸೊ ನಾವು ಹೋಗ್ತಾ ಇರೋ ಸ್ಟೇ ಹೆಸರು ಸೆರೀನ್ ಊರು ಅಂತ. ಆ್ಯಕ್ಚುಲಿ ಸಕಲೇಶ್ಪುರಕ್ಕೆ ಬರುತ್ತೆ ಇದು, ಈ ಜಾಗ ಎಲ್ಲ ಸಕಲೇಶ್ಪುರಕ್ಕೆ ಬರುತ್ತೆ. ಗುರು ಎತ್ಕೋ ಗುರು, ಆಗ್ತಾ ಇಲ್ಲ ನನ್ನ ಕೈಲಿ ಈ ಗಾಡಿ. ವಾ ತೊಡೆ ಪಡೆ ಎಲ್ಲ ಸುಟ್ಟೋಗ್ತಾ ಇದೆ. ಥೂ ಸ್ವಾಮಿ, ಸಾವಾಸನೆ ಎಲ್ಲ ಗುರು ಗಾಡಿ ಇದು. ಈ ಅಂದ ಚಂದ ಕಟ್ಕೊಂಡು ಜೀವನ ಮಾಡಬೇಡ್ರಿ ಅಂತ ದೊಡ್ಡವ್ರು ಹೇಳ್ತಾರಲ್ಲ, ಹಂಗಾಯ್ತು ಈ ಗಾಡಿ ಕತೆ. ಏನು ಗುರು?
ಹತ್ತು ನಿಮಿಷ ಅಷ್ಟೇ ಅಂತ, ಹತ್ತರಿಂದ ಹದಿನೈದು ನಿಮಿಷ.
ಹಾಂ ಸರಿ ಎತ್ಕೊಂಬಿಡಿ, ಅದೇ ಪರವಾಗಿಲ್ಲ. ಅಯ್ಯಪ್ಪ, ಆ ಗಾಡಿ ಏನಿದ್ರು ಅಂದ ಚಂದ ಅಷ್ಟೇ. ಅಯ್ಯೋ ಜೀವನ ಮಾಡೋಕ್ಕಾಗಲ್ಲ ಆ ಗಾಡಿ ಮೇಲೆ. ಏನು ಗೊತ್ತಾ, ಈ ಜಾಪ್ನೀಸ್ ಬೈಕ್ಸ್ಗೂ ಯುರೋಪಿಯನ್ ಬೈಕ್ಸ್ಗೂ ಅದೇ ಡಿಫ್ರೆನ್ಸು. ಜಾಪ್ನೀಸ್ ಬೈಕ್ಸೂ ಅನ್ಕಂಫರ್ಟಬಲೇನೆ, ನಮ್ಮ ಟೆನ್ ಆರ್ ಆರು ಅವೆಲ್ಲ ಅನ್ಕಂಫರ್ಟಬಲೇ, ಬಟ್ ಈ ರೇಂಜ್ಗಲ್ಲ. ಯುರೋಪಿಯನ್ ಬೈಕ್ಸ್ ಏನು ಮಾಡ್ಬಿಡ್ತಾರೆ, ಫುಲ್ ಪರ್ಫಾರ್ಮೆನ್ಸ್ ಮಾಡಿ ಬಿಸಾಕ್ಬಿಡ್ತಾರೆ. ಹೈ ಪರ್ಫಾರ್ಮೆನ್ಸ್, ಯಾರು ಬೀಟ್ ಮಾಡೋಕ್ಕಾಗಲ್ಲ ಅಂಥ ಪರ್ಫಾರ್ಮೆನ್ಸ್ ಮಾಡ್ಬಿಡ್ತಾರೆ. ಇವಾಗ V four S unbeatable performance, ಬೇರೆ ಯಾವ ಲೀಟ್ರ್ ಕ್ಲಾಸು ಅದನ್ನ ಮ್ಯಾಚೇ ಮಾಡೋಕ್ಕಾಗಲ್ಲ ಅಂಥ ಪರ್ಫಾರ್ಮೆನ್ಸ್ ಇರೋ ಗಾಡಿ ಅದು. ಬಟ್ ಯೂಸಬಿಲಿಟಿ ಲೆಕ್ಕ ನೋಡೋಕ್ಕೋದ್ರೆ ಲಾಸ್ಟ್ ಲಾಸ್ಟ್ ಪ್ಲೇಸ್ ಅದು. The most difficult, the most uncomfortable ಪೊಸಿಷನ್ನೆಲ್ಲ ಇದಕ್ಕೆ ಹೋಗೋದು ಡುಕಾಟಿಗೆ. ನೋಡಿ ಕವಾಸಾಕಿದು ಹೀಟು ಗೀಟು ಏನೂ ಇಲ್ಲ, ಆರಾಮಾಗೈತೆ ಮಗನ್. ನಾನು ಟೆನ್ ಆರ್ ಆರು ಅಷ್ಟೇ, ಎಲ್ಲ ಹೀಟ್ ಗೀಟೆಲ್ಲ ಏನು ಸೀನೇ ಇಲ್ಲ ಅದರಲ್ಲಿ. ಏನು ಫುಡ್ ಪ್ಯಾಕ್ಸ್ ಅಂದಮೇಲೆ ಕಮಿಟೆಡ್ ಪಾಶ್ಚರು, ಬಟ್ ಸೀಟು ಸ್ವಲ್ಪ ಮೆತ್ತಗೆ ಇತ್ತು. ಈ ಡುಕಾಟಿದು ಏನು ಸೀಟು ಹಾರ್ಡು, ಸಣ್ಣ ಕೊಟ್ಟವನೆ.
ಹಾಂ ಹಾಂ. ಇನ್ನು ಯುರೋಪಿಯನ್ ಬೈಕ್ಸ್ ತೊಗೊಂಡ್ರೆ ನೀವು ಟ್ರಯಂಫು, ಎಮ್ ವಿ, ಭಾರಿ ಹಿಂಸೆ ಆ ಗಾಡಿಗಳ ಮೇಲೆಲ್ಲ ಕೂರೋಕ್ಕೆ ಆಗಲ್ಲ. ಎಮ್ ವಿ ಅಗುಸ್ತಾ ಎಲ್ಲ ಬರುತ್ತಲ್ಲ, ಸಿಕ್ಕಾಪಟ್ಟೆ ಕಮಿಟೆಡ್. ಅದೂ ಅಷ್ಟೆ, ಇವೆಲ್ಲ ಅಷ್ಟೇ ಡಿಸೈನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಡಿಸೈನ್ ಮಾಡಿರ್ತಾನೆ, ಯಾವನೂ ಮಾಡೋಕ್ಕಾಗಬಾರ್ದು ಹಂಗೆ ಡಿಸೈನ್ ಮಾಡಿರ್ತಾನೆ ಈ ಗಾಡಿಗಳನ್ನೆಲ್ಲ. ಅದೇ ನೋಡೋಕ್ಕಷ್ಟೇ ಅಂದ ಚಂದ, ಕೂತ್ಕೊಂಡು ನಾ ಏನು ಎರಡು ಅವರ್ ಜೀವನ ಮಾಡೋಕ್ಕಾಗಲ್ಲ ಗಾಡಿಗಳ ಮೇಲೆ. ಬಟ್ ಏನಂದರೆ ಅದೇ ಇಲ್ಲಿ ತನಕ ನಾನು ಇಟ್ಟಿರೋ ಬೈಕ್ಸಲ್ಲಿ the most powerful, the most performance oriented ಗಾಡಿ ಅಂದರೆ ಅದೇ ನಮ್ಮ Devil Panigale V four S. Best in the business ಅಂದ್ಕೊಳ್ಳಿ ಪರ್ಫಾರ್ಮೆನ್ಸ್ ಲೆಕ್ಕದಲ್ಲಿ. ಹತ್ತು ನಿಮಿಷ ಅಂತಂದರು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಗುರು ರೋಡ್ಗಳು ಹಿಂಗೈತೆ, ಮುಗಿತು ಕತೆ ಇಲ್ಲ ನಮ್ಮದು. ಸೌಂಡ್ ಚೆನ್ನಾಗೈತೆ ಒಂಥರ ಮೈಲ್ಡಾಗಿ ಒಮ್ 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 ಅಂತ ಇದ್ದಿದ್ದು. ಇಲ್ಲಿ ಕಾರ್ ಹೋಗೋದು ಡೌಟೇ ಇಲ್ಲ, ಹೋಗುತ್ತೇನ ಕಾರು? ನಡಿ ಹಂಗಾರೆ. ಓ ಇಲ್ಲೇ ಹಾಕೋಣಲ್ಲ ಕರೆಕ್ಟು. ಸರಿ ನೂರು. ಡೆವಿಲ್ನ ಆಫ್ ರೋಡ್ ಮಾಡ್ತಾ ಇದೆಯಲ್ಲ ಗುರು ನೀನು. ಕಮಾನ್ ಕಮಾನ್ ಕಮಾನ್. ನಮ್ಮ ರಂಜನ್ ಕಾರ್ ಹೆಂಗೋಯ್ತಪ್ಪ ಈ ದಾರಿಲಿ? ಕೋಬ್ರಾ ಸ್ಪ್ರಿಂಗ್ಸ್ ಹಾಕ್ಸವನ ಅದಕ್ಕೆ. ಅಯ್ಯೋ ಅಯ್ಯೋ, ನಮ್ಮ ಹುಡುಗರು ಲೈಫ್ನ ಜಾಸ್ತಿ ಕಷ್ಟ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಏನಾಚಿ ಏನಾಚಿ ಯಾಕೆ ಹೋಗತ್ತಾ ಕಾರು? ಓಹೋ ಹೋ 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 ಹೋ, ಸರಿಯಾಗೈತೆ. ನಿನ್ನ ಲ್ಯಾಂಬೋರ್ಗಿನಿಗೆ ಒಳ್ಳೆ ರೋಡ್ ಸಿಕ್ಕಿದೆ ಇವತ್ತು. ಹೇಳದ್ನಲ್ಲ ಸ್ನೇಹಿತರೆ, ಅಂದ ಚಂದ ಅಂದ ಚಂದ ಕಟ್ಕೊಂಡು ನನ್ನ ಮಕ್ಕಳು ಜೀವನ ಮಾಡೋದು ಇವರು. ನೆಕ್ಸ್ಟ್ ಕಿಂಗ್ ಕೋಬ್ರಾ ಸ್ಪ್ರಿಂಗ್ಸ್ ಹಾಕ್ಸ್ಬೇಕು ಇದಕ್ಕೆ, ಹಿಂಗೆ ಟಚ್ ಆಗ್ಬಿಡ್ಬೇಕು ನೆಲಕ್ಕೆ. ರೈಟಿಗೆ ಬಾ. ಹಾಂ ಬಾ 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 ಬಾ. ಮಧ್ಯ ಬಂದರೆ ಹೊಡಿತೈತೆ ಅಷ್ಟೇ, ಮಧ್ಯಕ್ಕೆ ಹೊಡಿತೈತೆ. ಹೌದಾ? ಅದು ಕೋಬ್ರಾ, ಇದು ಗೊಬ್ಬರ. ಯೋ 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 ಸ್ವಾಮಿ, ಧೂಳು ನೋಡಿ ಹೆಂಗೆ ಬುರ್ಸ್ತೈತೆ ಮಗಂದ ಎಕ್ಸಾಸ್ಟ್. ಅದು ನೆಲಕ್ಕೆ ಹೊಡೆಯುತ್ತಲ್ಲ ಲೆಫ್ಟ್ ಸೈಡ್ದು. Oh yes, here we are. ಏಯ್ ಹೋಮ್ ಸ್ಟೇನ್ ಗುರು, ನೆಕ್ಸ್ಟ್ ಲೆವೆಲ್ ಕಾಣಿಸ್ತಾ ಇದೆ ಇಲ್ಲಿಂದ. ಏನಿದೆ ನೋಡಿ, ಇದು ಸಾಕತ್ತಾಗಿದೆ. ಒಳ್ಳೆ ಬ್ಯಾಕ್ಗ್ರೌಂಡ್ ಮಾತ್ರ ಗಾಡಿಗೆ.
ಸಖತ್ತಾಯ್ತಲ್ಲ
ಆಫ್ ರೋಡಿಂಗ್ ಎಲ್ಲ ಮಾಡಿಸ್ಬಿಟ್ಟೆ ನನ್ನ ಕೈಯಲ್ಲಿ.
ಹೆಂಗೆ ನಮ್ಮ ಜೊತೆ ಬಂದರೆ ಹಂಗೆ. ಏ
ಡೆಲ್ಲಿನಲ್ಲಿ ಆಫ್ ರೋಡಿಂಗ್ ಮಾಡಿ ನೆಕ್ಸ್ಟ್ ಶೋರೂಮಲ್ಲಿ ಒಂದು ಸ್ವಲ್ಪ
ಫ್ಯಾನ್ ನೋಡಿ,
ರೀಸೆಂಟಾಗಿ ಇದು ಬಿಲ್ಟ್ ಆಗಿರೋದು. ಎಷ್ಟೇ ಆಯಿತು? ಎಷ್ಟು ಒಂದು ಆರು ಆರು ತಿಂಗಳಾಯ್ತಾ?
ಹಾಂ, ಸೆವೆನ್ ಮಂತ್ಸ್.
ಸೆವೆನ್ ಮಂತ್ಸ್ ಆಗಿದೆ.
ಸೆವೆನ್ ಮಂತ್ಸ್ ಆಗಿದೆ ಅಷ್ಟೇನಾಯ್ತು ಮಾಡಿ ಇವರು. ಅದೇ ಬರೋರು ಒಂಚೂರು ಆಫ್ ರೋಡ್ ಇವ್ರು ಜ್ಞಾಪಕ ಇಟ್ಕೋಬೇಕು.
ಬರ್ಬೋದು, ನನ್ನ ಕಾರಲ್ಲಿ ಅಷ್ಟೇ ಪ್ರಾಬ್ಲಮ್, ಬೇರೆ ಕಾರ್ಗಳಲ್ಲಿ ಬರ್ಬೋದು.
ಅಲ್ಲ, ರಂಜನ್ ಕಾರಲ್ಲಿ ಬಂತು ಅಂದರೆ ಇನ್ನೆಲ್ಲ ಕಾರಲ್ಲೂ ಬರುತ್ತೆ, ಏನಂತಂದರೆ
ಹಾಂ, ಲ್ಯಾಂಬರ್ಗಿನೇ ಬಂದಿದೆ ಅಂದರೆ
ಅಷ್ಟೇ. ಲ್ಯಾಂಬೋರ್ಗಿನಿ ಇದೆಲ್ಲ ಎಲ್ಲ ಬರುತ್ತೆ.
ಹೋಂಡಾ ಲ್ಯಾಂಬರ್ಗಿನಿ
ಹೋಂಡಾ ಉರಾಕನ್.
ಟೆನ್ಷನ್ ಆಗೋಯ್ತು ಒಂದು ಸೆಕೆಂಡ್, ಹತ್ತತ್ತಾ ಇಲ್ವಾ ಅಂತ. ನನಗೂ ಅಲ್ಲೇ ಪಾರ್ಕಿಂಗ್ ಎಲ್ಲ ಸಿಗೋದನ್ನ ನೋಡಿದೆ, ಬಟ್ ಎಲ್ಲ ರೋಡ್ ಇಷ್ಟಿಷ್ಟೇ ಇದೆ, ಎಲ್ಲ ಹಾಕೋದು ಗಾಡಿ.
ನಾನು ನನಗೇನು ಟೆನ್ಷನ್ ಆಗಿದ್ದು ಗೊತ್ತಾ, ಅಪ್ಪಿ ತಪ್ಪಿ ಎಲ್ಲರೂ ಬಂಪರ್ ಸ್ಕ್ರಾಚ್ ಆಗೋಯ್ತು ಅಂದ್ರೆ ರಂಜನ್ ಈಗ ವಾಪಸ್ಸು ಹೋಂಡಾ ಶೋರೂಮ್ ಅಂತ ಹಾಕೊಂಡು ಹುಡ್ಕೊಂಡು ಹೋಗ್ಬಿಡ್ತಾನೆ ಅನ್ನೋದೇ ಚಿಂತೆ ಆಗಿದ್ದು. ಇವತ್ತು ರಾತ್ರಿ ಅಲ್ಲಿ ಎಫ್ ಸಿ ಎಲ್ಲರಿಗೂ ಹೊಡೆದೆ ನನ್ನ ಮಕ ಬಂಪರ್ ಪೇಂಟ್ ಮಾಡ್ಕೊಂಡೆ.
ಹಬ್ಬ ಇವಾಗ ಜೀವ ವಾಪಸ್ ಬಂತು. ಸ್ವಲ್ಪ ಫ್ರೆಶ್ ಆಗಿ ಊಟ ರೆಡಿ ಇದೆ, ಊಟ ಮಾಡೋಣ. ಸೊ ಜಾಗ ನೋಡಿ ಅಲ್ಟಿಮೇಟ್ ಆಗಿದೆ, full peace peace mode bro. So Ranjan ಅವಾಗ ಹೇಳ್ತಿದ್ದ ಸೆವೆನ್ ಮಂತ್ಸ್ ಆಗಿದೆ ಅಂತೆ ಅಷ್ಟೇ ಪ್ರಾಪರ್ಟಿ ಎಲ್ಲ ಬಿಲ್ಟಪ್ ಆಗಿ. ಫುಲ್ ಖಾಲಿ ಬ್ರೋ, ಖಾಲಿ. ನಮ್ಮದು ಗಾಡಿಗಳಲ್ಲಿದೆ. ಬನ್ನಿ ಊಟ ಮಾಡೋಣ. ಇಲ್ಲಿ ನೀರು ಹಾಕಿದ್ರಿ ಇನ್ನೂ ಚೆನ್ನಾಗಿರೋದಲ್ಲ, ಥರ ಹಾಲ್ ಜಾಕೂಸಿ ಥರ ಇರೋದು. ಆಜ್ ಖಾನೆ ಮೇ ಕ್ಯಾ high? Ranjan already batting ಮಾಡ್ದವನು, ಅಣ್ಣ ಫುಲ್ ಹಸುವಾಗ್ಬಿಟ್ಟಿದೆ. ಗೀ ರೈಸ್ ಅವ್ರ ಚಿಕನ್ ಕೂರ್ಮಾ.
ಚಿಕನ್ ಕರಿ.
ಸೊ ಇದರ್ ಹೈ ಗೀ ರೈಸ್, ಇದರ್ high chicken curry, white rice, rasam, ಮೊಸರು ಅನ್ಕೊತೀನಿ.
ಇದು ಸರ್ ಸ್ವೀಟು.
ಓ ಸ್ವೀಟಾ? Okay okay okay, nice. So ಸ್ನೇಹಿತರೆ, ಫೈನಲಿ ನಮ್ಮದು ಅಸಲಿ ಕೆಲಸಕ್ಕೆ ಏನು ಬಂದಿದ್ರಿ ಅದು ಶುರು ಹಚ್ಕೊಂಡಿದ್ದೀವಿ. ಫೋಟೋ ಶೂಟ್ ಸಂಜೆ ಒಂದು ಐದು ಗಂಟೆ time. So this is the golden hour I was talking about. So ಈ five to six six thirty ಏನು ಟೈಮ್ ಇದೆ, ಸನ್ಲೈಟ್ ಪರ್ಫೆಕ್ಟಾಗಿರುತ್ತೆ ಕ್ಯಾಮ್ರಾಸ್ಗೆ. ಸೊ ಈ ಗ್ಯಾಪಲ್ಲಿ ನಾವು ಎಲ್ಲಿ ಬೇಕೋ ಅಲ್ಲಿ ಹೋಗ್ಬಿಟ್ಟು ಫೋಟೋಸ್ನ ಹಿಡ್ಕೊಂಬಿಡೋದು ಅಷ್ಟೇ. How I looking bro?
Super.
ಮತ್ತೆ ಮತ್ತೆ ಬ್ಲ್ಯಾಕ್ ಪ್ಯಾಂಥರ್ ಥರ ಇದೆ.
Black Panther ಮಾಡೋಣ
Gujarat ಹುಡುಗಿರು ಕಳ್ಸೋಣ ಈ ಫೋಟೋ.
ಅಷ್ಟೇ. ಆಮೇಲೆ ಈ ಶರ್ಟ್ಸ್ನ ಕೇಳ್ಬಿಟ್ರೆ ಏನು ಮಾಡೋದು? ಈ ಶರ್ಟ್ಸ್ನ ಮೇರೆ ಕದಿಯೋ ಅಂದರೆ ನಂದು ಹಂಗೆ ತೋರ್ಸು.
ಹ್ಞೂ.
ಯಾ ಬ್ರೋ ಬನ್ನಿ.
ಹಾಂ, ಇನ್ನೊಂದು ಸೇಮ್ ಆ ಕಡೆ ನೋಡಿಕೊಂಡು ಒಂದು
ಓಕೆ,
ಒಂದು ಸ್ವಲ್ಪ ಬೈಕಿಗೆ ಹತ್ತಿರ ಇರಲಿ ಬ್ರೋ. ಯಾ, ಓಕೆ, ಸಾಕು. ಹಾಂ, ಸ್ಟಾರ್ಟ್ ಮಾಡಿ.
ಯಾವ ಬ್ರೋ?
ಭಾಳ ಒಂದು ಬಕೆಟ್ ನೀರು ಇಳೀತಾ ಐತೆ ಒಳಗಡೆ. ಸವಾಸನೆ ಅಲ್ಲ ಗುರು, ಫೋಟೋ ಶೂಟ್ ಎಲ್ಲ. ಓಹೋ, ಅವ್ರು ಹೇಳ್ತಾರಲ್ಲ, ಆಹಾ ಚಟಪಟ ಚಟಪಟ ಅಂತ.
ನೋಡಿ ಬೆವರು ಹೇಗೆ ಇಳ್ದಿದೆ.
ರಾಹುಲ ಟವಲ್ ಎತ್ಕೊಂಬರೋ ಬೇಗ
ಇವರಿಬ್ಬರಲ್ಲಿ ಯಾರನ್ನ ರಾಹುಲ ಮಾಡೋಣ?
ರಾಹುಲ. ಹಬ್ಬ ಫೈನಲಿ ಒಂದು ಹತ್ತು ಬಕೆಟ್ ಬೆವರು ಇಳಿಸ್ಬಿಟ್ಟು ಒಂದಷ್ಟು ಫೋಟೋಸ್ ಹೊಡೆದಿದ್ದೀವಿ. ತಿರ್ಗಾ ನಾಳೆ ಬೆಳಿಗ್ಗೆ ಒಂದು ಸೆಷನ್ನು, ಸಾಯಂಕಾಲ ಒಂದು ಸೆಷನ್ನು. ಸೊ ಬೆಳಿಗ್ಗೆ ಇಲ್ಲೊಂದು ಫೀಲ್ಡ್ ಇದೆ, ಅಲ್ಲೊಂದು ಸ್ವಲ್ಪ ಶೂಟ್ ಮಾಡಿಬಿಟ್ಟು ಸಾಯಂಕಾಲ ಹಾಸನಲ್ಲಿ ಹೆಲಿಪ್ಯಾಡ್ ಹತ್ರ ಒಂದು ಒಳ್ಳೆ ಜಾಗ ಇದೆ. ಸೊ ಅಲ್ಲಿ ಸ್ವಲ್ಪ ರೋಲಿಂಗ್ ಶಾಟ್ಸು ವೀಡಿಯೋಸ್ ಎಲ್ಲ ಹೊಡೆದ್ಬಿಟ್ಟು ಜೂಟ್ ಆಗೋದು ಅಂತ ಪ್ಲ್ಯಾನ್ ಇರೋದು. ಸೊ ಇವಾಗೇನಿಲ್ಲ, ಕಾನೋ ಕಾಕು ಸೋಜಾ ಹೆಂಗೆ ಅಷ್ಟೇ. ಸೊ ಬೆಳಗ್ಗೆ ಸಿಗೋಣ.